ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ನಾನಿಲ್ಲಿ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ನನಗೆ ಕೈ ನೋವು ಸ್ಟಾರ್ಟ್ ಆಗಿತ್ತು. ಬಟ್ಟೆ ಎಲ್ಲ ತೊಳೆಯೋದಕ್ಕೆ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಒಂದು ವಾಷಿಂಗ್ ಮೆಷಿನ್ ತೊಗೊಳ್ಳೋಣ ಅಂತ ತುಂಬ ದಿನದಿಂದ ಹೇಳ್ತಾ ಇದೆ, ಬಟ್ ಅವರು ತೊಗೊಂಬಂದಿರಲಿಲ್ಲ, ದುಡ್ಡು ಅಡ್ಜಸ್ಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಅದು ಅಲ್ಲದೆ ನಾವಿರೋದು ಹಂಚಿನ ಮನೆಯಲ್ಲಿ, ಇವಾಗ ತೊಗೊಂಡ್ರೆ ಚೆನ್ನಾಗಿರೋದನ್ನೇ ತೊಗೊಬೇಕು ಅಂತ ಹೇಳ್ಬಿಟ್ಟು ತೊಗೊಂಬಂದಿರಲಿಲ್ಲ. ಸೊ ನಾನು ಇವಾಗೆಲ್ಲ ಬಂದಿದೆಯಲ್ಲ, ನೀರೆಲ್ಲ ಹಾಕ್ಕೊಂಡು ವಾಶ್ ಮಾಡೋ ಅಂಥದ್ದು, ಅದನ್ನೇ ತೊಗೊಂಬನ್ನಿ ಅಂತ ಹೇಳಿದ್ದೆ, ತಂದು ಕೊಟ್ಟಿರಲಿಲ್ಲ. ಇವತ್ತು ತೊಗೊಂಬಂದಿದ್ದಾರೆ. ಸ್ವಲ್ಪ ಖುಷಿ ಆಯಿತು. ಯಾಕೆ ಅಂತ ಅಂದರೆ ನನಗೆ ಕೈ ನೋವು ಇರೋದ್ರಿಂದ ಬಟ್ಟೆ ಎಲ್ಲ ತೊಳೆಯೋಕ್ಕಾಗೋದಿಲ್ಲ. ನಾರ್ಮಲಾಗಿ ಮಾಮೂಲಿ ಕೆಲಸಗಳನ್ನ ಮಾಡಿದ್ವಿ ಅಂತ ಅಂದರೆ ಅಷ್ಟು ಪೇಯ್ನ್ ಇರೋದಿಲ್ಲ. ಬಟ್ಟೆ ಎಲ್ಲ ವಾಶ್ ಮಾಡಿದ್ವಿ ಅಂತ ಅಂದರೆ ತುಂಬಾ ಪೇಯ್ನ್ ಬರುತ್ತೆ. ಸೊ ಹಾಗಾಗಿ ಆ ವಾಷಿಂಗ್ ಮೆಷಿನ್ ಹೇಗಿದೆ ಯಾವುದು ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಪ್ರತಿದಿನದ ಹಾಗೆ ಬೆಳಗ್ಗೆ ಬೇಗನೆ ಎದ್ದು ಬಾಗಿಲಿಗೆಲ್ಲ ನೀರಾಕಿ ರಂಗೋಲಿ ಎಲ್ಲ ಹಾಕಿದ್ದೀನಿ. ಇವತ್ತು ಬಿಡಿಸಿರುವಂಥ ರಂಗೋಲಿ 10ರಿಂದ 10 ಚುಕ್ಕಿನ ಇಟ್ಟು ನಾನು ರಂಗೋಲಿನ ಬಿಡಿಸಿರುವಂಥದ್ದು. ಇನ್ನು ಇವತ್ತು ಬೆಳಗಿನ ತಿಂಡಿಗೆ ರೊಟ್ಟಿನ ಮಾಡ್ಕೊತಾ ಇದ್ದೀವಿ. ರೊಟ್ಟಿಗೆ ಕಡಲೆ ಬೀಜನ ಹಾಕಿ ಚಟ್ನಿನ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಕಡಲೆ ಬೀಜನ ಹಾಕಿ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿ ನಾವು ಚಟ್ನಿನ ಮಾಡಿಕೊಂಡ್ರೆ ಮಧ್ಯಾಹ್ನ ಲಂಚ್ ಬಾಕ್ಸ್ಗಿರ್ಬೋದು, ಬೆಳಗಿನ ತಿಂಡಿಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಲಂಚ್ ಬಾಕ್ಸ್ಗೆಲ್ಲ ತೊಗೊಂಡೋದ್ವಿ ಅಂತ ಅಂದರೆ ಹಾಳಾಗಿರೋದಿಲ್ಲ, ಏಕೆಂದರೆ ಕಾಯಿನ ಜಾಸ್ತಿ ಹಾಕಿರೋದಿಲ್ಲ. ಸೊ ಹಾಗಾಗಿ ತೆಂಗಿನಕಾಯಿನ ಜಾಸ್ತಿ ಏನಾದರೂ ಹಾಕಿದ್ವಿ ಅಂತ ಅಂದರೆ ಬೇಗ ಹಾಳಾಗೋಗ್ಬಿಡುತ್ತೆ. ಮಧ್ಯಾಹ್ನ ಲಂಚ್ ಬಾಕ್ಸ್ಗೆಲ್ಲ ತೊಗೊಂಡೋಗೋದಕ್ಕಾಗೋದಿಲ್ಲ. ಸೊ ಈ ರೀತಿ ಕಡಲೆ ಬೀಜನ ಜಾಸ್ತಿ ಹಾಕಿ ತೆಂಗಿನಕಾಯಿನ ಸ್ವಲ್ಪ ಹಾಕಿ ಚಟ್ನಿನ ಮಾಡಿಕೊಂಡ್ರೆ ಟೇಸ್ಟನ್ನು ಚೆನ್ನಾಗಿರುತ್ತೆ. ಹಾಗೆಯೇ ಮಧ್ಯಾಹ್ನ ತನಕ ಹಾಳಾಗೋಗಿರೋದಿಲ್ಲ, ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಕೂಡ ಸುಟ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ ಟೇಸ್ಟು. ಸೊ ನಾವು ಏನಾದ್ರೂ ಚಟ್ನಿ ಮಾಡ್ತೀವಿ ಅಂತ ಅಂದರೆ ಈ ರೀತಿಯೇ ಮಾಡ್ಕೊಳ್ಳೋದು. ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಸುಟ್ಕೊತೀವಿ. ತೆಂಗಿನಕಾಯಿ ಚಟ್ನಿಯಲ್ಲಿನೇ ನಾನಾ ರೀತಿ ಚಟ್ನಿನ ಮಾಡ್ಬೋದು, ಕಾಳುಗಳನ್ನ ಹುರಿದಾಕಿ. ನಾನು ಇವತ್ತು ಮಾಡ್ತಿರೋಂಥದ್ದು ಕಡಲೆ ಬೀಜದ ಚಟ್ನಿನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿಗೆ ಈ ರೀತಿ ಚಟ್ನಿನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಅದಕ್ಕೆ ಮೇಲೊಗ್ಗರಣೆನೂ ಕೂಡ ಮಾಡ್ಕೊಬೋದು. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಈ ರೀತಿ ಚಟ್ನಿ, ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಗಟ್ಟಿ ಮೊಸರಿತ್ತು ಅಂತ ಅಂದರೆ ವಾವ್, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮಕ್ಕಳು ತಿಂಡಿ ಎಲ್ಲ ತಿಂದಾದಮೇಲೆ ಪಾಯಸ ಬೇಕು ಅಂತ ಕೇಳಿದ್ರು. ಸೊ ಹಾಲು ಪಾಯಸನ ಮಾಡಿಕೊಡ್ತಾ ಇದ್ದೀನಿ. ಮನೆಯಲ್ಲಿ ಹಾಲು ಪೌಡರ್ ಇತ್ತು, ಆ ಹಾಲು ಪೌಡರ್ನ ಉಪಯೋಗಿಸ್ಕೊಂಡು ಹಾಲು ಪಾಯಸನ ಮಾಡಿಕೊಡ್ತಾ ಇದ್ದೀನಿ.
ಮಾಮೂಲಿಯಾಗಿ ಹಾಲು ಪಾಯಸನ ಮಾಡುವಾಗ ಬೆಲ್ಲ ಹಾಕಿ ಮಾಡಿದ್ರೆ ಹಾಲು ಒಡೆದೋಗ್ತಾ ಇತ್ತು. ಈ ಸರ್ತಿ ಸ್ವಲ್ಪ ಸಕ್ಕರೆನ ಹಾಕಿದೆ, ಹಾಗೆಯೇ ಸ್ವಲ್ಪ ಬೆಲ್ಲನ ಹಾಕಿದೆ. ಒಡೆದೋಗ್ಲಿಲ್ಲ, ಚೆನ್ನಾಗಿತ್ತು ಟೇಸ್ಟು.
ಇನ್ನು ಹಾಲು ಪೌಡರ್ನ ಜಾಸ್ತಿ ಹಾಕಿ ಗಟ್ಟಿಯಾಗಿ ಮಾಡಿರೋದ್ರಿಂದ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿತ್ತು. ಮಕ್ಳುಗಳೆಲ್ಲ ಇಷ್ಟಪಟ್ಟು ತಿಂದರು. ಇನ್ನು ಮಧ್ಯಾಹ್ನ ಊಟಕ್ಕೆ ಸಾಂಬಾರಿತ್ತು. ಅಂದರೆ ನಾನು ಸೊಪ್ಪಿನ ಸಾಂಬಾರನ್ನ ಮಾಡ್ಕೊಂಡಿದ್ದೆ, ಬಸ್ ಸಾಂಬಾರನ್ನ, ಅದೇ ಸಾಂಬಾರಿತ್ತು. ಮಕ್ಕಳೆಲ್ಲರೂ ಆಟ ಆಡ್ತಾಯಿದ್ರು. ಇವಾಗ 3-4 ಜನ ಮಕ್ಕಳಿದ್ದಾರೆ ಅಂತ ಅಂದರೆ ಕಿತ್ತಾಟ, ರೇಗ್ಸೋದು ಅದೆಲ್ಲ ಇದ್ದೇ ಇರುತ್ತೆ. ಸೊ ಇವ್ರೂ ಕೂಡ ಅದೇ ಥರ ಕಿತ್ತಾಡ್ಕೊಂಡು ಆಟ ಆಡ್ಕೊಂಡಿದ್ರು. ಪಾಯಸ ಎಲ್ಲ ತಿಂದಾದಮೇಲೆ ನಾನು ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಸೊಪ್ಪಿನ ಸಾಂಬಾರಿತ್ತು, ಅದೇ ಸಾಂಬಾರಿಗೆ ಅಡುಗೆನ ಮಾಡಿಕೊಂಡು ಊಟನ ಮಾಡ್ಕೊಂಡ್ವಿ. ಸೊಪ್ಪಿನ ಸಾಂಬಾರು ಏನಾದರೂ ಇತ್ತು ಅಂತ ಅಂದರೆ ಸಾಂಬಾರು ವೇಸ್ಟ್ ಮಾಡೋದಕ್ಕೆ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದಿನ ಅಲ್ಲ 2 ದಿನ ಆದ್ರೂ ಕೂಡ ಇಟ್ಕೊಂಡು ತಿನ್ಬೋದು. ಜೊತೆಗೆ ನಂಚ್ಕೊಳ್ಳೋಕ್ಕೆ ಸ್ವಲ್ಪ ಬಜ್ಜಿನ ಮಾಡ್ಕೊಂಡಿದ್ವಿ. ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಆಟ ಆಡಿಸ್ತಾ ಇದ್ದೆ ಹೊರಗಡೆ ಮಕ್ಳುಗಳನ್ನ. ನಮ್ಮ ಮನೆಯವರು ಆಟೋಗೆ ಹಾಕಿ ಕಳಿಸ್ತೀನಿ ವಾಷಿಂಗ್ ಮಿಷಿನ ಅಂತ ಹೇಳಿದರು. ಕೊನೆಗೆ ಅವ್ರ ಫ್ರೆಂಡೇನೋ ಬರಲಿಲ್ಲ ಅಂತ ಅನಿಸುತ್ತೆ. ಸೊ ಮತ್ತೆ ಫೋನ್ ಮಾಡಿಬಿಟ್ಟು ನಾನೇ ಬರುವಾಗ ತೊಗೊಂಬರ್ತೀನಿ ಅಂತ ಹೇಳಿದ್ರು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದೇನೆ ವಾಷಿಂಗ್ ಮಿಷಿನು. ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಯಾವುದೋ ಒಂದು ಆಟೋಗೆ ಹಾಕ್ಕೊಂಬಂದರು. ವೆಯ್ಟ್ ಏನಿಲ್ಲ, ವೆಯ್ಟ್ಲೆಸ್ಸು, ಎಲ್ಲಿ ಬೇಕಾದ್ರೂ ಇಟ್ಕೊಂಡು ವಾಶ್ ಮಾಡ್ಕೊಬೋದು. ನನಗಂತೂ ಹಬ್ಬ ಸದ್ಯ ತಂದ್ರಲ್ಲ ಅಂತ ಅನ್ನಿಸ್ತು. ಇನ್ನು ಇದನ್ನು ನಲ್ಲಿ ಪಾಯಿಂಟ್ಗೂ ಕೂಡ ಹಾಕ್ಕೊಬೋದು, ಹಾಗೆಯೇ ನೀರನ್ನ ಮೇಲಿಂದ ಹಾಕಿನೂ ಕೂಡ ವಾಶ್ ಮಾಡ್ಕೊಬೋದು. ಆದರೆ ಇದರಲ್ಲಿ ಡ್ರೈ ಆಗೋದಿಲ್ಲ, ತೆಗೆದು ಜಾಲಿಸಿ ಒಣಗಾಕೊಬೇಕಾಗುತ್ತೆ. ಒಂದೆರಡು ಮೂರು ಸಲ ವಾಶ್ ಮಾಡ್ಕೊಂಡು ಅದಾದಮೇಲೆ ತೆಗೆದು ಒಣಗಾಕೋಬೇಕಾಗುತ್ತೆ. ಇವಾಗ ಹಂಚಿನ ಮನೆಗಳಲ್ಲೆಲ್ಲ ವಾಷಿಂಗ್ ಮಿಷಿನ್ ಪಾಯಿಂಟ್ ಎಲ್ಲ ಇರೋದಿಲ್ಲ, ಅಂಥವ್ರಿಗೆಲ್ಲ ಈ ವಾಷಿಂಗ್ ಮಿಷಿನ್ನು ಪರವಾಗಿಲ್ಲ ಅಂತ ಅನಿಸುತ್ತೆ. ಇನ್ನು ಇದು ಯಾವ ರೀತಿ ವಾಶ್ ಆಗುತ್ತೆ ಅಂತ ಗೊತ್ತಿಲ್ಲ, ವಾಶ್ ಆಗುತ್ತೆ ಚೆನ್ನಾಗಿ ಅಂತ ಹೇಳಿದಾರಂತೆ. ನಾನು ಈ ಥರ ತರೋದಕ್ಕೆ ಕೇಳಿರಲಿಲ್ಲ, ಇನ್ನೊಂದು ಥರ ಬಂದಿದೆ ರೌಂಡ್ಗೆ, ಅದನ್ನು ತೊಗೊಬರೋದಕ್ಕೆ ಕೇಳಿದೆ, ಅದು ಬೇಡ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಬಂದಿದ್ದಾರೆ. ಯಾವುದಾದ್ರೇನು ನನಗೆ ಬಟ್ಟೆ ವಾಶ್ ಮಾಡೋದಕ್ಕೆ ಕೊಳೆ ಹೋದರೆ ಸಾಕು. ಮಾಮೂಲಿ ನಲ್ಲಿ ನೀರು ಬರುವಾಗ ಇದಕ್ಕೆ ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕ್ಕೊಂಡ್ರೆ ನಮಗೆ ನೀರನ್ನ ಎತ್ತು ಉಯ್ಯೋದು ತಪ್ಪುತ್ತೆ. ಯಾಕೆ ಅಂತಂದರೆ ಅದಕ್ಕೆ ನೀರನ್ನ ಹಾಕೋದಕ್ಕೆ ಅಂದರೆ ನಲ್ಲಿ ಪಾಯಿಂಟ್ಗೂ ಕೂಡ ಒಂದು ಪೈಪ್ನ ಕೊಟ್ಟಿದ್ದಾರೆ. ನೀರು ಬರುವಾಗ ನಾವು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕೊಂಡ್ರೆ ಬೆಟರ್ ಅಂತ ಅನ್ನಿಸ್ತು. ಸೊ ಇವಾಗ ಇದನ್ನು ಯಾವ ರೀತಿ ಉಪಯೋಗಿಸೋದು ಏನು ಎತ್ತ ಅಂತೆಲ್ಲ ನಮ್ಮ ಮನೆಯವರು ಹೇಳ್ತಿದ್ದಾರೆ. ಈ ವಾಷಿಂಗ್ ಮಿಷಿನಲ್ಲಿ ಜಾಸ್ತಿ ಟೈಮಿಂಗ್ಸಿಗೆ ಇಟ್ಕೊಳ್ಳೋದಕ್ಕಾಗೋದಿಲ್ಲ, 15 ನಿಮಿಷಕ್ಕೆ ಮಾತ್ರ ಇಟ್ಕೊಬೇಕು. ಅದೇ ರೌಂಡಾಗಿ ಆರನ್ ಆಗುತ್ತಂತೆ. ಆ ಸೌಂಡ್ ಆದಮೇಲೆ ನಿಮಗಿನ್ನೂ ಬಟ್ಟೆ ಚೆನ್ನಾಗಿ ವಾಶ್ ಆಗಿಲ್ಲ ಅಂತ ಅನಿಸಿದ್ರೆ ಮತ್ತೆ 15 ನಿಮಿಷಕ್ಕೆ ನಿಲ್ಲಿಸ್ಕೊಬೋದಂತೆ. ಸೊ ಅದೊಂದು ಹೇಳಿದ್ರು. ಅದಾದಮೇಲೆ ನೆಕ್ಸ್ಟು ಪಕ್ಕದಲ್ಲಿರೋವಂಥದ್ದು ನಾರ್ಮಲ್ಲು, ಹೆವಿ ಮತ್ತು ಡ್ರೈನು. ನಿಮಗೆ ಹೆವಿಗೆ ಬೇಕು ಅಂದರೆ ಹೆವಿಯಲ್ಲಿ ಇಟ್ಕೊಬೋದು. ವಾಶ್ ಎಲ್ಲ ಆದಮೇಲೆ ಡ್ರೈನ್ ಅಂತ ಇದೆ, ಅದಕ್ಕೆ ತಿರುಗಿಸ್ಕೊಂಡ್ರೆ ನೀರೆಲ್ಲ ವೇಸ್ಟ್ ನೀರೆಲ್ಲ ಹೋಗೋದಕ್ಕೆ ಒಂದು ಪೈಪ್ನ ಕೊಟ್ಟಿದ್ದಾರೆ. ಆ ಪೈಪಲ್ಲಿ ವೇಸ್ಟ್ ನೀರೆಲ್ಲ ಹೋಗುತ್ತೆ. ಆಮೇಲೆ ನೆಕ್ಸ್ಟು ನೀರನ್ನ ಹಾಕ್ಕೊಂಡು ನಾವು ಜಾಲಿಸಿ ಒಣಗಾಕೊಬೇಕಾಗುತ್ತೆ.
ಇನ್ನು ಈ ವಾಷಿಂಗ್ ಮೆಷಿನ್ ರೇಟ್ ಬಂದು 6200. ಸೊ ಇದಕ್ಕೂ ಕೂಡ ಗ್ಯಾರಂಟಿ ಇರುತ್ತೆ. ನನಗನ್ಸೋ ಪ್ರಕಾರ ಹಂಚಿನ ಮನೆಗಳಲ್ಲಿರೋ ಅಂಥವ್ರಿಗೆ ಹಾಗೆಯೇ ಬಡ್ಜೆಟ್ ಕಡಿಮೆ ಇರೋ ಅಂಥವ್ರಿಗೆ ನಮ್ಮ ರೇಟಿಗೆ ಚೆನ್ನಾಗಿರೋ ಅಂಥ ವಾಷಿಂಗ್ ಮಿಷಿನೇ ಸಿಕ್ಕಿದೆ. ಇನ್ನು ಇದು ಹೇಗೆ ವಾಶ್ ಆಗುತ್ತೆ ಅಂತ ಗೊತ್ತಿಲ್ಲ, ಒಟ್ಟು ನಾಳೆ ವಿಡಿಯೋದಲ್ಲಿ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಧನ್ಯವಾದಗಳು.